ಎಲ್ಲಾದ್ರ ಮೇಲೆ ಹತ್ತಕ್ ದಾರಿ ಇತ್ತು ನೋಡು. ಯಪ್ಪೋ.
ಒಂದು ಕಾರ್ನ ರಿವ್ಯೂ ಮಾಡಬೇಕು ಅಂತ ಒಂದು ಲೊಕೇಶನ್ನ ಹುಡುಕ್ತಾ ಇದ್ವಿ. ನನ್ನ ಫ್ರೆಂಡ್ ಸಜೆಸ್ಟ್ ಮಾಡ್ದ, ಹತ್ರದಲ್ಲಿರುವಂತಹ ಇಸ್ಲೂರು ಗುಡ್ಡಕ್ಕೆ ಹೋಗಿ ಬರೋಣ, ಚೆನ್ನಾಗಿದೆ ಲೊಕೇಶನ್ ಅಂತ ಹೇಳ್ದ. ಸೊ ನಾನು ನನ್ನ ಫ್ರೆಂಡ್ ಸೇರಿ ಇಸ್ಲೂರು ಗುಡ್ಡಕ್ಕೆ ಹೊರಟ್ವಿ. ಆ ಗುಡ್ಡದಲ್ಲಿ ಶುಂಠಿ ಬೆಳೆದಿರೋ ಕಾರಣದಿಂದ ರೋಡ್ನ ಬ್ಲಾಕ್ ಮಾಡಿಟ್ಟಿದ್ರು. ನಾವು ಆ ಗುಡ್ಡಕ್ಕೆ ಹೋಗೋ ದಾರಿನ ಹುಡುಕ್ತಾ ಹುಡುಕ್ತಾ ಬೇರೆ ದಾರಿ ಕಡೆ ಹೋದ್ವಿ.
ಮೇಲತ್ತು ಮರ ಹತ್ತಿದ್ರೆ ಅಡ್ಡಿಲ್ಲ ಏನು. ಹೋಗುವ ಬಾ, ಎಲ್ಲಾದ್ರ ಮೇಲೆ ಹತ್ತಕ್ ದಾರಿ ಇತ್ತು ನೋಡು. ಯಪ್ಪೋ.
ಹಂದಿ ಅಲ್ಲಿ.
ಒಂದಿಲ್ಲ.
ಪ್ಯಾಬರ್ಸಿ ಹಂದಿ.
ಓಡಿದ್ ನೋಡಿದ್ರೆ ಯಾವ್ದೋ ಕರಡಿ ಚಿರತೆ.
ಯಾನು ನಿಮ್ಮ ಇಲ್ಲಿ ಇಲ್ಲಿ.
ಯಪ್ಪ. ಬೇಡ, ಅಲ್ಲಿ ಕೈಲಾಸ ಗುಡ್ಡ ದೂರನೇ ಇದ್ರೆ ಸಾಕು, ಬರ ಬೇಡ ಕೈಲಾಸಕ್ಕೆ ಹೋಗೋದು.
ಹೊಡಿ ಮಗಂದು ಹಂದಿ ಸವಾಸ ಮಾಡಿ ಬಾಡಿ ಸ್ಪೇರ್ ಪಾರ್ಟ್ಸ್ ಎಲ್ಲ ಎಲ್ಲೆಲ್ಲಿ ಉದುರೋಗಿದೆ ಗೊತ್ತಿಲ್ಲ ಕಣ. ಒಂದ್ ವಾರ ಬೇಕು ಹುಡುಕಕ್ಕೆ.
ಉಂಟಲ್ಲ, ರೀಸೆಂಟ್ ಆಗಿ ಪೇಪರ್ ಬಂದಿತ್ತು.
ಹಾ ಹೌದಲ್ಲೇ.
ಶುಂಠಿ ಅಲ್ಲ, ಗಿಡ ಸಂಜೆಲ್ಲ ಎಲ್ಲ ಹಂದಿದ್ರು ಗೊತ್ತಾಗಲ್ಲ.
ಅಲ್ಲಿ ಕಾಣ್ತಿರೋದು ಕೈಲಾಸ ಗುಡ್ಡ. ಸ್ವಲ್ಪ ಹೆಮ್ಮಾರಿದ್ರೆ ಡೈರೆಕ್ಟ್ ಅಲ್ಲೇ ಹೋಗ್ತಿದ್ರು ಈಗ.
Father Govinda Govinda.